ಬೆಳಗಾವಿ ನಗರದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು, ರೈತ ಸಂಘದ ಅಧ್ಯಕ್ಷರು, ಅಮ್ಮ ಪ್ರಶಿಕ್ಷಣದ ಅಧ್ಯಕ್ಷರು. ನಾವು ರಾಮತೀರ್ಥ ನಗರದಲ್ಲಿ ಪ್ರತಿಯೊಂದು ಮೂರು ಮೂಲಿಗೆ, ಐದು ಮೂಲಿಗೆ ಈ ಲಿಂಬಿಕಾಯಿ, ಕೋಳಿ ಕಟ್ ಮಾಡೋದ, ಮಾಂಸ ಒಗೆಯೋದ ಮಾಡಕಾರ. ಅವರಪ್ಪ ಹುಟ್ಟಿಲ್ಲ ಅವರು, ಅವರಪ್ಪ ಹುಟ್ಟಿದಕ್ಕೆ ಯಾವಾಗ ಒಗಿತಾಳಕ್ಕೆ? ಯಾಕೆ ಸಣ್ಣ ಮಕ್ಕಳು ಹೋಗ್ತಾವ, ಬಸವಂತಿ ಹೆಣ್ಮಕ್ಳು ಹೋಗ್ತಾವ ಇಲ್ಲಿ. ಆ ತುಳಿದು ಅದು ಅಂತ ಅವ್ರಿಗೆ ಕಷ್ಟ ಅವ್ರಿಗೆ ಬರ್ತೈತಿ. ನೀವು ಯಾರು ಒಗಿತೀರಿ, ನಿಮ್ಮ ಮನೆ ಮುಂದೆ ಕೂತು ಹೇಳ್ತೇವೆ ನಾವು. ಇನ್ನು ಮುಂದೆ ಶಾನೆ ಆಗ್ಬೇಕು ನೀವು. ನಿಮ್ಗೆ ಏನ್ರ ಮಾಟ ಮಂತ್ರ ಆಗಿತ್ತಂದ್ರೆ ದೇವಸ್ಥಾನಕ್ಕೆ ಹೋಗ್ರಿ, ದಾನ ಧರ್ಮ ಮಾಡ್ರಿ, ನಿಮ್ಮ ಮನೆ ಮುಂದೆ ಹಾಕೋರಿ. ನೀವು ನಮ್ಮ ಓಣ್ಯಾಗ ಯಾಕೆ ಒಗ್ತೀರಿ ಬಂದು ನೀವು? ನಮ್ಮ ಮನೆ ಇಲ್ಲೇ ಇದೆ. ಎಷ್ಟೋ ಮಂದಿ ವಾಕಿಂಗ್ ಬರ್ತಾರೆ, ಎಷ್ಟೋ ಮಂದಿ ಹೆಣ್ಮಕ್ಳಿಗೆ, ಬಸವಂತಿ ಹೆಣ್ಮಕ್ಳು ವಾಕಿಂಗ್ ಬಂದಾಗ ಅವ್ರಿಗೆ ತ್ರಾಸ ಆಯ್ತು ಅಲ್ಲಿದೆ. ನೀವು ಯಾವ್ಯಾಕೆ ಯಾವ ಯಾಕದ ಮತ್ತೆ ಯಾವಾಗ ಬೇಕಾದ ಸಿಕ್ಕರೆ ಅವ್ರ ತಲೆ ಬೋಸ್ತಾರೆ, ಅವ್ರು ಬಿಡಂಗಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮತ್ತು ರೈತ ಸಂಘಟನಾ ವತಿಯಿಂದ ಆಟ ಇಸಿ ನೀವು ನಿಮ್ಮ ಮನೆ ಮುಂದೆ ಕೂತ ಸಂಡಾಸ ಮಾಡ್ತೇವೆ ಮತ್ತೆ ಬಿಡಂಗಿಲ್ಲ ನಿಮ್ಮ ನೀವು. ಸಣ್ಣ ಮಕ್ಕಳು ಬರ್ತಾವ, ದಯಮಾಡಿ ಇಲ್ಲಿ ಯಾರು ಯಾಕೆ ಹೋಗ್ಬೇಡ. ಹೊಟ್ಟೆ ಅನ್ನ ತಿಂತಾರೆ, ಸೆಣ ತಿಂತಾರೆ ನೀವು. ಇಲ್ಲ, ನಾವು ಕಾಯಂ ಯಾಕಾರ ಸಣ್ಣ ಮಕ್ಕಳು ಇರ್ತಾವು, ಹೊಟ್ಟೆ ಏನು ತಿಂತಾವೆ ಸುಳಿ ಮಕ್ಕಳು ನಾವು. Thanks madam.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.